ILO says about 65% of the youth in India are jobless. 65%. How did this happen?
ಎಷ್ಟು ಸ್ವಿಟ್ಜರ್ಲ್ಯಾಂಡ್ನ ಟೋಟಲ್ ಪಾಪ್ಯುಲೇಷನ್ ಇದೆ, ಅದಕ್ಕಿಂತ ಹೆಚ್ಚು ಇಂಡಿಯಾ ಇಂಜಿನಿಯರ್ಸ್ನ ಪ್ರೊಡ್ಯೂಸ್ ಮಾಡುತ್ತದೆ. ಅದರ ನಂತರ ಕೂಡ ರಿಸರ್ಚ್ ಮತ್ತು ಇನೋವೇಷನಲ್ಲಿ ಸ್ವಿಟ್ಜರ್ಲ್ಯಾಂಡ್ ನಂಬರ್ 1 ಸ್ಥಾನದಲ್ಲಿದೆ. ಸ್ವಾತಂತ್ರ್ಯದ ನಂತರ Republic of India 0 Nobel ವಿಜೇತರನ್ನು produce ಮಾಡಿದೆ in science. USA already 100+ ಮಾಡಿದ್ದಾರೆ. ASER report ಪ್ರಕಾರ 83% ಎಜುಕೇಟೆಡ್ ಇಂಡಿಯನ್ಸ್ ಎಂಪ್ಲಾಯಬಲ್ಲೇ ಇಲ್ಲ. ಮತ್ತು ಸುಂದರ್ ಪಿಚೈ, ಸತ್ಯ ನಡೆಲ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಇವರು ಕೂಡ ಮುಂದೆ ಹೋಗಿ ಅವರ ಎಜುಕೇಶನ್ ಹೊರಗಡೆಯಿಂದಲೇ ಮಾಡಿದ್ದಾರೆ. ಈ ಎಲ್ಲರದ ಬಗ್ಗೆ ನಾನೇನು ಹೇಳ್ತಾ ಇದ್ದೀನಿ, ಅದರ ರೂಟ್ ಕಾಸ್ ತಿಳ್ಕೊಬೇಕಂದ್ರೆ ಸ್ವಲ್ಪ ಹಿಂದೆ ಹೋಗಬೇಕು. ಯಾವಾಗ ಬ್ರಿಟಿಷರು ನಮ್ಮ ಮೇಲೆ ಆಳ್ವಿಕೆ ಮಾಡ್ತಾ ಇದ್ರು, ಈಸ್ಟ್ ಇಂಡಿಯಾ ಕಂಪನಿಯ ಮುಂದೆ ಎರಡು ಮೇಜರ್ ಚಾಲೆಂಜಸ್ಗಳಿತ್ತು. ಒಂದನೇದು ಕಮ್ಯುನಿಕೇಶನ್ ವಿತ್ ಇಂಡಿಯನ್ಸ್ ಮತ್ತೆ ಎರಡನೇದು ವರ್ಕರ್ಸ್ ಆಫ್ ಕ್ಲರ್ಕ್ ಅವಶ್ಯಕತೆ ತುಂಬಾನೇ ಆಗಿತ್ತು. ಮತ್ತೆ ಥಾಮಸ್ ಬೆಬಿಂಗ್ಟನ್ ಮ್ಯಾಕಾಲೆ ನಮಗೆ English Education Act of 1835 ಕೊಟ್ಟರು. ಅದರಿಂದ ಇವರ ಎರಡು ಪರ್ಪಸ್ ಪೂರ್ತಿ ಆಯಿತು. ಮೊದಲನೇದು, ಅವರಿಗೆ ಕೆಲಸ ಮಾಡೋರು ಬೇಕಾಗಿದ್ರು. ಅವರು ಸುಮ್ಮನೆ ಟೇಬಲ್ ಮೇಲೆ ಬಂದು ತಮ್ಮ ಕೆಲಸ ಮಾಡಿ ಹೋಗಬೇಕು, ಜಾಸ್ತಿನೂ ಏನು ಕ್ವಶನ್ಸ್ ಕೇಳುವಂಗಿಲ್ಲ, ಮತ್ತೆ ತುಂಬಾನೇ ಕ್ರಿಯೇಟಿವ್ ಕೂಡ ಇರಬಾರ್ದು. ಎರಡನೇದು ಕಮ್ಯುನಿಕೇಶನ್ ಇನ್ ಇಂಗ್ಲಿಷ್. ಇಂಗ್ಲಿಷ್ ಎಲ್ಲಕ್ಕಿಂತ ಹೆಚ್ಚು ಮಾತಾಡುವ ಭಾಷೆ ಅಲ್ಲ. ಅದರ ನಂತರ ಇಂಗ್ಲಿಷ್ ಒಂದು ಲ್ಯಾಂಗ್ವೇಜ್ ಜಾಗದಲ್ಲಿ ಇವಾಗ ಕ್ಲಾಸ್ ಆಗಿದೆ ನಮ್ಮ ಇಂಡಿಯಾದಲ್ಲಿ. ರಷ್ಯಾ, ಚೈನಾ, ಫ್ರಾನ್ಸ್ ಈ ಎಲ್ಲಾ ದೇಶದಲ್ಲಿ ಅಷ್ಟೊಂದು ಅಬ್ಸೆಷನ್ ಇಲ್ಲ ಈ ಇಂಗ್ಲಿಷ್ ಲ್ಯಾಂಗ್ವೇಜ್ ಬಗ್ಗೆ ಎಷ್ಟು ನಮ್ಮ ಇಂಡಿಯಾದಲ್ಲಿ ಇದೆ. ಪೂವರ್ ಕಮ್ಯುನಿಕೇಶನ್ ಅಂತ ಹೇಳ್ತಾರೆ ನಿಮ್ಗೆ ಇಂಗ್ಲಿಷ್ ಚೆನ್ನಾಗಿ ಮಾತಾಡಕ್ ಬರ್ಲಿಲ್ಲ ಅಂದ್ರೆ. ಆದ್ರೆ ಇದರ ಅರ್ಥ ಇದು ಇಲ್ಲ ಇಂಗ್ಲಿಷ್ ಬರ್ಲಿಲ್ಲ ಅಂದ್ರೆ ಬೇರೆ ಲ್ಯಾಂಗ್ವೇಜೇ ಬರಲ್ಲ ಅಂತ. 5 ವರ್ಷದ ಹಳೆ ಐಫೋನ್ ಕೂಡ ಇವತ್ತಿನ ಸಮಯದಲ್ಲಿ ಔಟ್ಡೇಟೆಡ್ ಅಂತ ಹೇಳ್ತಾರೆ. ಆದ್ರೂ ಇಷ್ಟೊಂದು ಇಂಪಾರ್ಟೆಂಟ್ ಆಗಿರೋ ಈ ನಮ್ಮ Education System ಸ್ವಲ್ಪ ಕೆಲವು ಬದಲಾವಣೆಗಳಿಂದ ಹಾಗೆ ನಡೀತಾ ಇದೆ. ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಬರೀ ಬೈಪಾಟ್ ಮಾಡುವ ಕಾಂಪಿಟೇಷನ್ ಇರುತ್ತೆ. ಯಾರು ಜಾಸ್ತಿ ಬೈಪಾಟ್ ಮಾಡ್ತಾರೆ ಅವ್ರಿಗೆ ಜಾಸ್ತಿ ಮಾರ್ಕ್ಸ್ ಬಂದ್ಬಿಡುತ್ತೆ. ಈಗ 99% ಸಂಸ್ಕೃತದಲ್ಲಿ ಯಾರು ತಗೊಂಡು ಬರ್ತಾರೆ ಅವನಿಗೆ ಕೂಡ ಸರಿಯಾಗಿ ಸಂಸ್ಕೃತ ಮಾತಾಡೋಕ್ಕೆ ಬರಲ್ಲ. ಆದರೆ ಬೇಸಿಕ್ ಹಿಸ್ಟ್ರಿ ಪುಸ್ತಕ ಇರೋದನ್ನು ಬಿಟ್ಟು ಇಷ್ಟೊಂದು ದೊಡ್ಡ ದೊಡ್ಡ ಪುಸ್ತಕ ಇದೆ ಹಿಸ್ಟ್ರಿದು, ಅದಕ್ಕೆ ಯಾವುದೇ ಅರ್ಥ ಇಲ್ಲ. ಮತ್ತು ಇವತ್ತಿನ ಸಮಯದಲ್ಲಿ ನಿಮ್ಗೆ ಏನಾದರೂ ಗೊತ್ತು ಮಾಡ್ಕೋಬೇಕಂದ್ರೆ ಇದಕ್ಕೆಲ್ಲ ನೀವು ಗೂಗಲಿಂದ ಗೊತ್ತು ಮಾಡ್ಕೋತೀರಿ. ಅದರ ಸಲುವಾಗಿ ಇಷ್ಟೊಂದು ನೆನಪಲ್ಲಿ ಇಟ್ಕೊಳ್ಳೋದು ಏನು ಅವಶ್ಯಕತೆಯೇ ಇಲ್ಲ ಅನ್ಸುತ್ತೆ. ಮತ್ತು ಈ ಗೌರ್ಮೆಂಟ್ ಸ್ಕೂಲಲ್ಲಿ ಪ್ರತಿಯೊಂದು ಕ್ಲಾಸಲ್ಲಿ ಇಂಗ್ಲೀಷ್ದ ಸಬ್ಜೆಕ್ಟ್ ಇದೆ. 10ರಿಂದ 12 ವರ್ಷ ಕಲಿತರು ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ. ಮತ್ತು ಯಾವುದೇ ಬುಕ್ಕನ್ನು ಓದದೆ 5 ವರ್ಷದ ಮಕ್ಕಳು ಇಂಗ್ಲೀಷ್ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಅವರು ಅಂಥ ಎನ್ವಿರಾನ್ಮೆಂಟಲ್ಲಿ ಬೆಳೆದು ಬಿಡ್ತಾರೆ. A plus B the whole square is equal to A square plus B square plus 2ab. ಇದರದ್ದು ರಿಯಲ್ ಲೈಫಲ್ಲಿ ಏನು ಯೂಸ್ ಇದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಯಾವ ಪ್ರಿನ್ಸಿಪಲ್, ಯಾವ ಟೀಚರ್, ಯಾವ ಮಕ್ಕಳಿಗೂ ಸುಮ್ಮನೆ ಓದಿಸ್ತಾ ಹೋಗ್ತಾ ಇದ್ದಾರೆ. ಇದರ ಅರ್ಥ ಏನೋ ಇರಬಹುದು, ಆದ್ರೆ ನೀವು ಟ್ರೈ ಮಾಡಿ ನೋಡಿ, ಯಾರು ಕೂಡ ಗೊತ್ತಿಲ್ಲ. ಹಾ, ಮತ್ತೆ 2ab ಜಾಗದಲ್ಲಿ 3ab ಅಂತ ಹೇಳಿದ್ರೆ 4 ಜನ ಹಲ್ಲು ಕಿಸಿಯವರು ಸಿಕ್ಬಿಡ್ತಾರೆ. ಕಿಂಡರ್ ಗಾರ್ಡನ್ ಅಲ್ಲಿ ಮಕ್ಕಳಿಗೆ ಕೆಲಸಕ್ಕೆ ಏನ್ ಟೆಕ್ನಿಕ್ ಯೂಸ್ ಮಾಡ್ತಾರೆ, 1 ಲಕ್ಷ ಪಟ್ಟು ಬೆಸ್ಟ್ ಇದೆ ಕಾಲೇಜ್ನಲ್ಲಿ ಬೈಪಾಟ್ ಮಾಡುವ ಟೆಕ್ನಿಕ್ ಗಿಂತ. ಮತ್ತೆ ಯಾರಿಗೆ ಜಾಸ್ತಿ ಮಾರ್ಕ್ಸ್ ಬರ್ತಾ ಇತ್ತು ಮತ್ತೆ ಅವರು ಏನೋ ಮುಚ್ಕೊಂಡು ಮುಚ್ಕೊಂಡು ಎಕ್ಸಾಮ್ ಬರೀತಾ ಇದ್ರು, ಯಾವಾಗ ನೀವು ಅವ್ರಿಗೆ ರಿಯಲ್ ಲೈಫಲ್ಲಿ ನೋಡ್ತೀರಾ, ಆಲ್ಮೋಸ್ಟ್ ಎಲ್ಲರೂ ಕ್ರಂಬಲ್ ಮಾಡ್ತಾರೆ. ಎಲ್ಲರಿಗೂ ಒಂದು ಆ ಸೇಮ್ ಸಿಲೆಬಸ್, ಆ ಸೇಮ್ ಮೈಂಡ್ಸೆಟ್ ಕಲಿಸ್ಕೊಡ್ತಾ ಇರ್ತಾರೆ ಮತ್ತು ಅದರ ಕ್ಯಾಪಬಿಲಿಟಿ ನೋಡದೆ ಮತ್ತು ಕ್ರಿಯೇಟಿವಿಟಿದು ಮಾತೇ ಇಲ್ಲ. ಈಗ ಒಂದು ಲೈನಲ್ಲಿ ನೀವು ಸಿಂಹ, ಮೀನು, ಹಾವು ಮತ್ತು ಆನೆಗೆ ಒಂದು ಲೈನಲ್ಲಿ ನಿಲ್ಲಿಸಿ ಮತ್ತು ಅವರಿಗೆ ಹೇಳಿ ಗಿಡ ಏರಿ ಅಂತ, ಅವರಿಗೆ ಇಡೀ ಜೀವನ ಪೂರ್ತಿ ಇದೆ ಅನ್ಸುತ್ತೆ, ನಾವು ಯಾವುದಕ್ಕೂ ಯೋಗ್ಯರಲ್ಲ. ದ್ರೋಣಾಚಾರ್ಯ ಕೂಡ ಪಾಂಡವರಿಗೆ ಅವರ ಸ್ಕಿಲ್ ಸೆಟ್ ಲೆಕ್ಕದಿಂದಲೇ ಅವ್ರಿಗೆ ಯಾವ ವಿದ್ಯೆ ಕಲಿಸ್ಬೇಕು ಅದೇ ವಿದ್ಯೆ ಕಲಿಸಿದ್ರು. ಎಲ್ಲರಿಗೂ ಒಂದೇ ತರಹದ ವಿದ್ಯೆ ಕಲಿಸಲಿಲ್ಲ. ಮತ್ತೆ ನಮ್ಮ ಎಜುಕೇಶನ್ ಸಿಸ್ಟಮ್ ಎಲ್ಲಕ್ಕಿಂತ ಆಫ್ಸೆಸ್ ಕೂಡ ಇಲ್ಲ. ಎಲ್ಲಕ್ಕಿಂತ ಮೊದಲು ಬರುತ್ತೆ ಸೈನ್ಸ್, ಆಮೇಲೆ ಕಾಮರ್ಸ್, ಮತ್ತೆ ಎಲ್ಲೋ ತುಂಬಾ ಕೆಳಗೆ ಹೋಗಿ ಹುಡುಕಾಡಿದ್ರೆ ಸಿಗುತ್ತೆ ಆರ್ಟ್ಸ್. ಆರ್ಟ್ಸ್ ತಗೊಂಡವರಿಗಂತೂ ಬೆಲೆನೇ ಇಲ್ಲ. ಅವನೇನೋ ಯಾವುದೇ ಕೆಲಸ ಇಲ್ಲ ಅಂತ ಅನ್ಕೊಂಡಿರ್ತಾರೆ. ಎಲ್ಲಾ ತಂದೆ ತಾಯಿಯರಿಗೆ ತಮ್ಮ ಮಕ್ಕಳಿಗೆ ಇಂಜಿನಿಯರ್ ಅಥವಾ ಡಾಕ್ಟರೇ ಮಾಡಿಸ್ಬೇಕು. ಕಾಲೇಜ್ದವರು ಎಕ್ಸ್ಟ್ರಾ ಕೋರ್ಸ್ ಇಟ್ಟರು ಕೂಡ ಪೇರೆಂಟ್ಸ್ ಎಂಟ್ರಿನೇ ಮಾಡಿಸಲ್ಲ. ಮತ್ತೆಲ್ಲ ಕಾಲೇಜ್ ದುಡ್ಡು ವೇಸ್ಟ್ ಆಗ್ಬಿಡುತ್ತಂತ. ಮತ್ತೆ ಆಪ್ಷನ್ಸ್ ಎಲ್ಲಿಂದ ಬರುತ್ತೆ? ನೀವು ಹುಟ್ಟಿದಾಗಿಂದ ನಿಮ್ಮ ಟ್ರೈನಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ತಂದೆ ತಾಯಿ, ಅಕ್ಕ, ಅಣ್ಣ, ರಿಲೇಟಿವ್ಸ್ ಎಲ್ಲ ಇದನ್ನೇ ತಿಳಿಸ್ತಾರೆ. ನಿಮಗೆ ಮಾರ್ಕ್ಸ್ ಬರಲಿಲ್ಲ ಮತ್ತು ಜಾಬ್ ಆಗಲಿಲ್ಲ ಅಂದ್ರೆ ನಿಮ್ಮ ಇಡೀ ಜೀವನನೇ ವೇಸ್ಟ್ ಅಂತ. ಮತ್ತು ನಿಮ್ಮ ಜೀವನದ ಕ್ರಿಯೇಟಿವಿಟಿ ಇಡ್ತೀರಿ ಸೈಡ್ಗೆ, ಮತ್ತು ನಿಮಗೆ ಒಳ್ಳೆ ಮಾರ್ಕ್ಸ್ ಮತ್ತು ಜಾಬ್ ಮಾಡುವುದೇ ಕನಸಾಗ್ಬಿಡುತ್ತೆ. ಮತ್ತು ಈ ಕನಸು ನನಸಾಗ್ಬಿಟ್ರೆ ತುಂಬಾನೇ ಒಳ್ಳೇದು. ಇದರಿಂದ ಬೇರೆಯವ್ರಿಗೆ ಗಿಲ್ಟ್ ಫೀಲ್ ಮಾಡಿಸ್ತೀರಾ, ಕೆಳಗೆ ತೋರಿಸ್ತೀರಾ, ಜಲಸ್ ಮಾಡ್ತೀರಾ. ಮತ್ತು ಈ ಚಿಕ್ಕ ವಯಸ್ಸಲ್ಲಿ ಈ ಕನಸು ಮುರಿದು ಹೋದ್ರೆ ಮತ್ತು ಸೆಲ್ಫ್ ಡೌಟ್ ಅಲ್ಲಿ ಬಂದ್ಬಿಡ್ತೀರಾ. ಬೇರೆಯವರು ಅಷ್ಟೊಂದು ಕೆಳಗೆ ಮಟ್ಟದಿಂದ ನೋಡಲ್ಲ, ನಿಮ್ಗೆ ನೀವು ನೋಡ್ಕೋತೀರಾ. ಆಮೇಲೆ ನೀವು ಯಾರೇ 4-5 ಸಕ್ಸಸ್ಫುಲ್ ವ್ಯಕ್ತಿಗಳ ಬಗ್ಗೆ ಯೋಚನೆ ಮಾಡಿ ನೋಡಿ, ಯಾರಿಗೆ ನೀವು ಬಹಳ ಸಕ್ಸಸ್ಫುಲ್ ಅಂತ ಅನ್ಕೊಂಡಿರ್ತೀರಾ ಅಥವಾ ನೀವು ಅವರ ತರಹ ಜೀವನ ಮಾಡ್ಬೇಕಂತ ಅನ್ಕೊಂಡಿರ್ತೀರ. ನಾನಂತೂ ಇದು ಹೇಳ್ತೀನಿ, ಅವರು ಈ ಎಜುಕೇಶನ್ ಸಿಸ್ಟಮ್ ಇಂದ ಸಕ್ಸಸ್ಫುಲ್ ಆಗಿಲ್ಲ ಅಂತ. ಅವ್ರು ಏನೇ ಆಗಿರಲಿ, ಧೀರುಭಾಯ್ ಅಂಬಾನಿ, ವಿರಾಟ್ ಕೊಹ್ಲಿ, ನರೇಂದ್ರ ಮೋದಿ, ಡಾಕ್ಟರ್ ರಾಜ್ಕುಮಾರ್, ಇವರೆಲ್ಲರೂ ನಮ್ಮ ಈ ಕರೆಂಟ್ ಎಜುಕೇಶನ್ ಸಿಸ್ಟಮ್ ಟ್ರ್ಯಾಪ್ ಅಲ್ಲೇ ಸಿಕ್ಕಿಲ್ಲ. ಇವ್ರು ತಾವೇ ಕಲ್ಕೊಂಡ್ರು, ತಾವೇ ಎಜುಕೇಟ್ ಆಗಿ ತಾವೇ ಮುಂದೆ ಹೋದ್ರು. ಯಾವುದೇ ಒಂದು ಕಂಪನಿ ಸಿಇಒಗೆ ಇದು ಹೇಳಿದ್ರೆ, ನೀವು ಈ ಕಂಪನಿ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಇಂಟರ್ವ್ಯೂ ಕೊಡಿ, ಮತ್ತಲ್ಲಿ ಯಾವುದೇ ಗ್ಯಾರಂಟಿ ಇಲ್ಲ ಅವ್ನು ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಇಂಟರ್ವ್ಯೂ ಕ್ರ್ಯಾಕ್ ಮಾಡ್ತಾನೆ. ಮತ್ತೆ ಇದೂ ಆಗುತ್ತೆ, ಅವನು ಆ ಕಂಪನಿ ಅರ್ಧದಷ್ಟು ಡಿಪಾರ್ಟ್ಮೆಂಟ್ ಅಲ್ಲಿ ಇಂಟರ್ವ್ಯೂ ಕ್ವಾಲಿಫೈ ಮಾಡದೇ ಇರಬಹುದು ಎಜುಕೇಶನ್ ವೈಸ್. ಮತ್ತಾದ್ರೆ ಅವನಿಗೆ ಇಡೀ ಕಂಪನಿ ನಡೆಸುವ ಸ್ಕಿಲ್ ಇರುತ್ತೆ. ಮತ್ತೆ ಯಾಕೆ ನಾವು ಈ ಸ್ಕಿಲ್ ಬಗ್ಗೆ ಮಾತಾಡಲ್ಲ ಅಂತ? ಜನರು 25%ಕ್ಕಿಂತ ಹೆಚ್ಚು ತಮ್ಮ ಜೀವನನೇ ಈ ಕರೆಂಟ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಕಳೆದು ಬಿಡ್ತಾರೆ. ಯಾಕಂದ್ರೆ ನಮ್ಗಿಂತ ಕಡಿಮೆ ಓದಿರುವವರ ಕಂಪನಿಯಲ್ಲಿ ಹೋಗಿ ದುಡಿಬೇಕಂತ. ಇಂಡಿಯಾದ ಕರೆಂಟ್ ಎಜುಕೇಶನ್ ಸಿಸ್ಟಮ್ ಅದು ಇಷ್ಟೊಂದು ಚೆನ್ನಾಗಿದ್ರೆ ಇವ್ರು ಯಾರು ಸೆಲೆಬ್ರಿಟಿ ಇರ್ತಾರೆ, ಪಾಲಿಟಿಷಿಯನ್ಸ್ ಇದ್ದಾರೆ, ಮತ್ತ್ಯಾಕೆ ಇವ್ರ ಮಕ್ಕಳು ಹೊರ ದೇಶದಲ್ಲಿ ಕಳಿಸ್ತಾ ಇದಾರೆ ಓದ್ಸಕ್ಕೆ? ಇನ್ಫ್ಯಾಕ್ಟ್ ಪಾಲಿಟಿಷಿಯನ್ಸ್ ಹಿಂಗ್ ಮಾಡ್ಬೇಕು, ಅವ್ರು ಯಾವ ಏರಿಯಾದಿಂದ ಗೆಲ್ತಾರೆ ಅವ್ರ ಮಕ್ಕಳಿಗೆ ಆ ಏರಿಯಾದಲ್ಲಿರೋ ಗೌರ್ಮೆಂಟ್ ಕಾಲೇಜಿಂದ ಓದೋದು ಕಂಪಲ್ಸರಿ ಆಗ್ಬಿಡ್ಬೇಕು. ಆವಾಗಲೇ ಅಲ್ಲಿರೋ ಗೌರ್ಮೆಂಟ್ ಕಾಲೇಜ್ ಒಂದು ಒಳ್ಳೆ ಸ್ಥಿತಿಯಲ್ಲಿ ಬರಬಹುದು. 368 P1 job ಸಲುವಾಗಿ 1.5 ಲಕ್ಷ ಗ್ರಾಜುಯೇಟ್ ಮತ್ತು 24,968 ಪೋಸ್ಟ್ ಗ್ರಾಜುಯೇಟ್ ಅಪ್ಲೈ ಮಾಡಿದ್ರು. ನಾನೇನೋ IAS PCS ಬಗ್ಗೆ ಮಾತಾಡ್ತಾನೆ ಇಲ್ಲ, ಅದು ಒಂದು ಪ್ಯಾಷನ್ ಮಾತಾಗಿದೆ. ಆದ್ರೆ ಕೆಲವರು 5ರಿಂದ 6 ವರ್ಷಗಳಿಂದ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ ಯಾವುದೇ ಒಂದು ಗೌರ್ಮೆಂಟ್ ಜಾಬ್ ಸಿಗ್ಲಿ ಅಂತ. ಇಷ್ಟು ವರ್ಷದಿಂದ ಯಾಕೆ ಪ್ರಿಪರೇಷನ್ ಮಾಡ್ತಾ ಇದೆಯಾ ಅಂತ ಕೇಳಿದ್ರೆ, ಯಾಕಂದ್ರೆ ಗೌರ್ಮೆಂಟ್ ಜಾಬ್ ತುಂಬಾ ಸೆಕ್ಯೂರ್ ಇದೆ, ಅಂದ್ರೆ ನೀವು ಕೆಲಸ ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಹೊರಗೆ ಹಾಕಲ್ಲ ಅಂತ ಆಯ್ತು. ಈ ಎಲ್ಲಾ ಕಳ್ಳತನದ ಮಾತುಗಳು ನಮ್ಮ ಮೈಂಡಲ್ಲಿ ಇದಕ್ಕೆ ಬರುತ್ತೆ, ಯಾಕಂದ್ರೆ ನಮ್ಮ ಈ ಕರೆಂಟ್ ಎಜುಕೇಶನ್ ಸಿಸ್ಟಮ್ ಅಷ್ಟೊಂದು ಕಾನ್ಫಿಡೆನ್ಸ್ ಕೊಡಲ್ಲ. ನಾವು ನಮ್ಮ ಸ್ಕಿಲ್ಸ್ ನ ಬೇಸಿಸ್ ಮೇಲೆ ಎಲ್ಲೇ ಹೋಗಿ ಕೆಲಸ ಮಾಡಿ ಮತ್ತೆ ಕಂಪನಿಯಿಂದ ಹೊರಗೆ ಹಾಕಿದ್ರು ಕೂಡ ಯಾವುದೇ ಭಯ ಇರಬಾರ್ದು ಅಂತ ಕಾನ್ಫಿಡೆನ್ಸೇ ಕೊಡಲ್ಲ. ಮುಂದಿನ 10 ವರ್ಷದ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ. ಈಗ ಬರುವ ಮುಂದಿನ 5 ವರ್ಷದ ಬಗ್ಗೆ ಮಾತಾಡೋದಾದ್ರೆ, ಈಗ ಆಲ್ರೆಡಿ ಇಂಥ ಇಂಥ ಟೆಕ್ನಾಲಜಿ ಬಂದಿದೆ ಮತ್ತು ಮುಂದೆನೂ ಬರುತ್ತೆ ಕೂಡ. ಇಷ್ಟೊಂದು ಚೇಂಜಸ್ ಬರುತ್ತೆ ಟೆಕ್ನಾಲಜಿಯಲ್ಲಿ. ಇವತ್ತೇನೋ ನಾವೇನೋ ಓದ್ತಾ ಇದ್ದೀವಿ, ಯಾವ ಸ್ಕಿಲ್ಸ್ ಮೇಲೆ ನಾವು ಫೋಕಸ್ ಮಾಡ್ತಾ ಇದ್ದೀವಿ, ನಮಗೂ ಗೊತ್ತಿಲ್ಲ ಅದು ಮುಂದೆ ಹೋಗಿ ರೆಲೆವೆಂಟ್ ಇರುತ್ತೋ ಇಲ್ಲೋ ಅಂತ. ಆ ಸಮಯದಲ್ಲಿ cloud computing, digital marketing, SEO ಎಲ್ಲ ಜಾಬ್ ಬದಲು ಎಕ್ಸಿಸ್ಟೇ ಮಾಡ್ತಾ ಇರಲಿಲ್ಲ. ನಾವು ಈ ಎಲ್ಲದರಲ್ಲೂ ಇವಾಲ್ವ್ ಆಗಬೇಕು, ಹೊಸ ಹೊಸ ಟೆಕ್ನಾಲಜಿಯನ್ನು ಕಲಿಬೇಕು ಮತ್ತು ಕ್ರಿಯೇಟಿವಿಟಿ ಮೈಂಡ್ನ ಉಪಯೋಗಿಸಬೇಕು. ಇಲ್ಲಾಂದ್ರೆ ನಿಮಗೂ ಗೊತ್ತು ನಮ್ಮ ಈ ಕರೆಂಟ್ ಎಜುಕೇಶನ್ ಸಿಸ್ಟಮ್ನ ಗತ್ತು. ಸೊ ಇವತ್ತಿಗಿಷ್ಟೇ. ಏ ಪ್ರವೀಣ, ಬುಕ್ ತೆಗಿಯೋ, ಹಿಸ್ಟ್ರಿ ಓದಕ್ ಹೋಗ್ಬೇಕು. ಮುಂದಿನ ತಿಂಗಳ ನನ್ನ CET exam ಇದೆ ಕಣೋ.